ಹಾಸನದಿಂದ 24 ಕಿಲೋಮೀಟರ್ ದೂರದಲ್ಲಿರುವ ಬೆಟ್ಟದ ರಂಗನಾಥ ಸ್ವಾಮಿ ದೇವಾಲಯವು ಕರ್ನಾಟಕದ ಹಾಸನ ಜಿಲ್ಲೆಯ ಹಳೆಕೋಟೆ ಗ್ರಾಮದಲ್ಲಿರುವ ಒಂದು ದೇವಾಲಯವಾಗಿದೆ. ಮಾವಿನಕೆರೆ ಬೆಟ್ಟದ ಮೇಲಿರುವ ಇದು ಕರ್ನಾಟಕದ ಜನಪ್ರಿಯ ದೇವಾಲಯಗಳಲ್ಲಿ ಒಂದಾಗಿದೆ ಮತ್ತು ಹಾಸನದಲ್ಲಿ ಭೇಟಿ ನೀಡುವ ಪ್ರಮುಖ ಸ್ಥಳಗಳಲ್ಲಿ ಒಂದಾಗಿದೆ. ಬೆಟ್ಟದ ರಂಗನಾಥ ಸ್ವಾಮಿ ದೇವಾಲಯವು ರಂಗನಾಥನಿಗೆ ಸಮರ್ಪಿತವಾಗಿದೆ. ಇದು ನಕ್ಷತ್ರಾಕಾರದ ವಾಸ್ತುಶೈಲಿಯನ್ನ ಹೊಂದಿರುವ ಗುಹೆ ದೇವಾಲಯವಾಗಿದೆ ಮತ್ತು ಹನುಮಾನ್ ಪ್ರತಿಮೆಯನ್ನ ಸಹ ಹೊಂದಿದೆ. ವಿಶಿಷ್ಟ ದೈವತ್ವವನ್ನ ಪರಿಚಯಿಸಿದ ಶ್ರೀ ರಾಮಾನುಜಾಚಾರ್ಯರು ಈ ಬೆಟ್ಟದ ಮೇಲೆ ಸ್ವಲ್ಪ ಕಾಲ ವಿಶ್ರಮಿಸಿದರು ಮತ್ತು ತಮ್ಮ ಭಕ್ತಿ ಭಜನೆಗಳನ್ನ ಸಲ್ಲಿಸುತ್ತಾ ಶ್ರೀ ರಂಗನಾಥನ ದರ್ಶನವನ್ನ ಕೋರಿದರು ಎಂದು ಹೇಳಲಾಗುತ್ತದೆ. ದೇವಾಲಯದ ಗರ್ಭಗುಡಿಯಲ್ಲಿ ರಂಗನಾಥ ಕಲ್ಲಿನ ಹಿಂದೆ 3 ಅಡಿ ಎತ್ತರದ ಭಗವಂತನ ವಿಗ್ರಹವಿದೆ. ಗುಹೆಯ ಇನ್ನೊಂದು ಬದಿಯಲ್ಲಿ ಬಂಡೆಯ ಮೇಲೆ ಹನುಮಂತನನ್ನ ಕೆತ್ತಲಾಗಿದೆ. ಇತಿಹಾಸದ ಪ್ರಕಾರ ಮಾವಿನಕೆರೆಯ ಪಾಳೆಗಾರ ಲಕ್ಷ್ಮಣ ನಾಯಕನ ನಿವಾಸವಾಗಿತ್ತು ಮತ್ತು ಪಾಳೆಗಾರರಿಗೆ ಸೇರಿದ ಪಾಳುಬಿದ್ದ ಕೋಟೆಯು ಇಲ್ಲಿ ನೆಲೆಗೊಂಡಿದೆ. ಅವನು ಈ ಪ್ರದೇಶವನ್ನ ಆಳುತ್ತಿದ್ದಾಗ ಮಾವಿನಕೆರೆ ಬೆಟ್ಟದ ಮೇಲೆ ಅವನ ಒಂದು ಹಸು ತನ್ನ ಹಾಲನ್ನ ಖಾಲಿ ಮಾಡುವುದನ್ನು ಅವನು ಗಮನಿಸಿದ್ನು. ಕುತೂಹಲದಿಂದ ಅವನು ಹಸುವನ್ನ ಹಿಂಬಾಲಿಸಿದನು ಮತ್ತು ಅದು ಗುಹೆಯಲ್ಲಿ ಕಲ್ಲಿನ ಮೇಲೆ ಖಾಲಿಯಾಗಿತ್ತು. ಆ ದಿನದಿಂದ ಆ ಕಲ್ಲನ್ನ ರಂಗನಾಥ ಎಂದು ಪೂಜಿಸಲಾಗುತ್ತದೆ. ಶಾಸನಗಳು ದೇವರನ್ನ ತಿರುವೆಂಗಲನಾಥ ಎಂದು ಕರೆಯುತ್ತವೆ. ಅವರು ವಿಷ್ಣುವನ್ನ ಹೊರತುಪಡಿಸಿ ಬೇರೆ ಯಾರೂ ಅಲ್ಲ ಎನ್ನಲಾಗುತ್ತದೆ. ಒಂದು ಸಣ್ಣ ಬೆಟ್ಟದ ಮೇಲೆ ನೆಲೆಗೊಂಡಿರುವ ಈ ದೇವಾಲಯವು ಸುತ್ತಮುತ್ತಲಿನ ಗ್ರಾಮಾಂತರ ಪ್ರದೇಶಗಳನ್ನ ಮತ್ತು ಹಚ್ಚ ಹಸಿರಿನಿಂದ ಕಾಣುವಂತಿದ್ದು, ದೇವಾಲಯಕ್ಕೆ ಭೇಟಿ ನೀಡುವವರು ಬೆಟ್ಟದ ತುದಿಯಿಂದ ರುದ್ರ ರಮಣೀಯ ನೋಟವನ್ನು ಪಡೆಯುತ್ತಾರೆ. ಹೇಮಾವತಿ ನದಿಯು ಒಂದು ಬದಿಯಲ್ಲಿ ಹರಿಯುತ್ತದೆ ಮತ್ತು ಮಾವಿನ ಕೆರೆಯಲ್ಲಿರುವ ಮತ್ತೊಂದು ಪುರಾತನ ದೇವಾಲಯವಾದ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ಗೋಪುರವನ್ನು ನೋಡಬಹುದು. ಈ ದೇವಾಲಯವು ವೆಂಕಟರಮಣ ದೇವರಿಗೆ ಸಮರ್ಪಿತವಾಗಿದೆ. ಪ್ರಧಾನ ದೇವರ ವಿಗ್ರಹವು ಸುಮಾರು 3 ಅಡಿ ಎತ್ತರ ಮತ್ತು ಚತುರ್ಭುಜದ ರೂಪದಲ್ಲಿದೆ. ಪದ್ಮಾವತಿ ದೇವಿಗೆ ಪ್ರತ್ಯೇಕ ಗುಡಿ ಇದೆ. ದೇವಾಲಯದ ಗೋಪುರವನ್ನ ಹೊಸದಾಗಿ ನಿರ್ಮಿಸಲಾಗಿದೆ ಮತ್ತು ಕುಂಭಾಭಿಷೇಕವನ್ನ ಮಾಡಲಾಗಿದೆ. ದೇವಾಲಯವನ್ನ ಸ್ವಚ್ಛಗೊಳಿಸಲು ವೈಖಾನಸ ಆಗಮ ಎಂಬ ವಿಶೇಷ ವಿಧಾನವನ್ನು ಆಚರಿಸಲಾಗುತ್ತದೆ ಮತ್ತು ವಿವಿಧ ಪೂಜೆಗಳನ್ನು ಮಾಡಲಾಗುತ್ತದೆ. ಪುಷ್ಯ ನಕ್ಷತ್ರ, ತ್ರಯೋದಶಿ, ಚತುರ್ದಶಿಯಂದು ಭವ್ಯವಾದ ರಥೋತ್ಸವವು, ಅಂದರೆ ಮೇಘ ಮಾಸದ ಸಮಯದಲ್ಲಿ ಹುಣ್ಣಿಮೆಯ ಹಿಂದಿನ ದಿನ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯುವ 15 ದಿನಗಳ ದೀರ್ಘ ಮಹಾಜಾತ್ರೆಯ ಪ್ರಾರಂಭವನ್ನ ಸೂಚಿಸುತ್ತದೆ. ಈ ಜಾತ್ರೆಯಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಸಾವಿರಾರು ಭಕ್ತರು ಇಲ್ಲಿ ಸೇರುತ್ತಾರೆ.